ಈಗ ರೀ ಬೆಣ್ಣೆ ಕಾಸೋದು ಹೆಂಗೆ ಅಂತ ಹೇಳ್ತೀನಿ ನೋಡಿರಿ. ಇದು 1 ಕಿಲೋ ಬೆಣ್ಣೆ ಐತ್ರಿ. ಈಗ ಗ್ಯಾಸ್ ಚಾಲು ಮಾಡಿರ್ತೀನಿ ನೋಡಿರಿ ಕಾಸಕ್ಕೆ. ಈಗ ಇದು 1 ಕಿಲೋ ಐತ್ರಿ ಬೆಣ್ಣೆ. ಈಗ ಹೆಂಗೆ ಕಾಸೋದು ಅಂತ ಹೇಳ್ತೀನಿ ನೋಡಿರಿ. ತುಪ್ಪ ಕಾಸಕ್ಕೆ ಇಟ್ಟು ನೋಡಿರಿ. ಮೊದಲು ಒಂದು ಸ್ವಲ್ಪ ಇದು ಕರ್ಕೋಕ್ಕಿಂತ ಮುಂಚೆ ಜೋರು ಇಡ್ಬೇಕ್ರಿ. ಇದೆಲ್ಲ ಕರಗಿ ಇಳಿತೈತಿ ನೋಡು, ಅವಾಗ ಸಣ್ಣ ಮಾಡಿಬಿಡ್ಬೇಕು. ಈಗ ಕರ್ಗಾಕ ಕುಂತೈತಿ ನೋಡ್ರಿ. ಈಗ ಬೆಣ್ಣೆ ಕಾಸೋದು ಹೆಂಗೆ ಅಂತ ಹೇಳ್ತೀನಿ ನೋಡ್ರಿ. ಅದು ಕರಗಿದ ತಕ್ಷಣ ಸಣ್ಣ ಮಾಡಿಬಿಡ್ಬೇಕು ಗ್ಯಾಸ್. ಈಗ ಕರ್ಗಾಕ ಕುಂತ ನೋಡ್ರಿ. ಈಗ ಸಣ್ಣ ಮಾಡ್ಬೇಕು ನೋಡ್ರಿ ಗ್ಯಾಸ್. ಅದು ಸ್ವಲ್ಪ ಕರ್ಗಿದ ತಕ್ಷಣ ಸಣ್ಣ ಇಟ್ಬಿಡ್ಬೇಕು ಗ್ಯಾಸ್, ಯಾಕಂದ್ರೆ ಉಕ್ಕಿ ಬಿಡುತ್ತೆ ಅದು. ಇದು ಬೆಣ್ಣಿನ ತುಪ್ಪ ಹೆಂಗೆ ಮಾಡೋದಂತ ಹೇಳ್ತೀನಿ ನೋಡ್ರಿ. ಈಗ ನೋಡ್ರಿ, ಕರ್ಗಾಕ ಕುಂತೈತಿ ನೋಡ್ರಿ. ಸ್ವಲ್ಪ ಹಿಂಗೆ ಕಡ್ಡಾಡ್ಸ್ಬೇಕ್ರಿ. ಇದು 1 ಕಿಲೋ ಬೆಣ್ಣೆ ಐತ್ರಿ. ಇದು ತುಪ್ಪ ಹೆಂಗೆ ಕಾಸೋದಂತ ಹೇಳಾಕುಂತೀನಿ ನೋಡ್ರಿ. ಈಗ ಕರ್ಗಾಕ ಕುಂತೈತಿ ನೋಡ್ರಿ. ಇದನ್ನ ಬೆಣ್ಣಿನ 3 ಸಾರಿ ದಪ್ಪನ ಉಪ್ಪಾಗ ತೊಳಿಬೇಕು ನೋಡ್ರಿ. ಅಂದ್ರೆ ಅದು ಮ್ಯಾಗಿರೋ ಕಪ್ಪನಂಗೆ ಇರ್ತಲ್ರಿ ಕಲರ್ ಬೆಣ್ಣೆ ಮ್ಯಾಗ, ಅದೆಲ್ಲ ಹೋಗ್ಬಿಡುತ್ತೆ. ಅಂದ್ರೆ ಇದನ್ನ ಕಾಸಿ ನೀವು ಎಷ್ಟು ದಿನ ಇಟ್ಟರು ತುಪ್ಪ ವಾಸನೆ ಬರಂಗಿಲ್ಲ. ಈಗ ರೀ ಬರಕುಂತೈತಿ ನೋಡ್ರಿ. ಇದೆಲ್ಲ ಸ್ವಲ್ಪ ಎಣ್ಣೆ ಹಂಗೆ ಕಾಣಕ್ಕೆ ಕುಂತಂದ್ರೆ ಅವಾಗ ಬಂದತ್ತಂತ ತಿಳ್ಕೊಬೇಕ್ರಿ. ಈಗ ಕುಸುಬೆ ಎಣ್ಣೆ ನೋಡಿರಿಲ್ಲ, ಅದು ಹೆಂಗಿರ್ತ ಕಲರ್, ಆ ಕಲರಿಗೆ ಇದು ಬಂತಂದ್ರೆ ಬಂದತ್ತಂತ ತಿಳ್ಕೊಬೇಕು. ಇನ್ನೊಂದು ದಪ್ಪನ ಉಪ್ಪು ತೊಗೋಬೇಕು, ನೀರ್ನಾಗ ಎದ್ದಬೇಕು, ಒಗಿಬೇಕು. ಅವಾಗ ಚುರುಕ್ಕನ ಅವಾಗ ಬಂದತ್ತಂತ ತಿಳ್ಕೊಬೇಕು. ಈಗ ಬರಾಕುಂತತ್ ನೋಡ್ರಿ. ಈಗ ರೀ ಬಂತು ನೋಡ್ರಿ ಈ ಕಲರ್ ಬರೋಣ. ಈಗ ಒಂದು 4 ಹಳ್ಳು ದಪ್ಪನ ಉಪ್ಪು ತೊಗೊಂಡು ಅದನ್ನ ಹಿಂಗೆ ಎದ್ದಬೇಕು ನೀರ್ನ್ಯಾಗ. ಈಗ ನೀರ್ನಾಗ ಎದ್ದು ಇದ್ರಾಗ ಒಗಿಬೇಕು. ಆಗ ಹೆಂಗೆ ಶಬ್ದ ಮಾಡುತ್ತೆ ನೋಡ್ರಿ, ಹೆಂಗೆ ಕುದಿಯಾಕುತ್ತ ನೋಡಿ ಹೊಳ್ಳೆ. ಹಿಂಗಾಗನ ತಳಗಿಟ್ಟು ಬಿಡ್ಬೇಕು. ಆಮೇಲೆ ಆರು ತಣ್ಣಗಾಗಿ ನೀವು ಡಬ್ಬಿಗೆ ಹಾಕ್ಬೇಕು ನೋಡಿ.